ಒಂದು ಕಾಡಲ್ಲಿ ಒಂದು ಜಿಂಕೆ ಜೀವಿಸ್ತಾ ಇತ್ತು. ಯಾವಾಗ್ಲೂ ಯಾವ್ದೋ ಒಂದ್ ವಿಷ್ಯನ ಯೋಚ್ನೆ ಮಾಡ್ತಾ ತಲೆ ಕೆಡಿಸ್ಕೋತಾ ಇರುತ್ತೆ. ಒಂದಿನ ಕಾಡಲ್ಲಿ ಅದು ಊಟಕ್ಕೋಸ್ಕರ ಹುಡುಕ್ತಾ ಇರುತ್ತೆ. ಸಡನ್ ಆಗಿ ಅದರ ಕೊಂಬು ಒಂದು ಮರದಲ್ಲಿ ಸಿಕ್ಕಾಕೊಳ್ಳುತ್ತೆ.
ಅಯ್ಯೋ ದೇವ್ರೇ, ಈಗ ನನ್ ಕೊಂಬ್ನ ಹೇಗ್ ಬಿಡ್ಸ್ಕೊಳ್ಳಿ? ನನ್ ತಲೆ ಬೇರೆ ತಿರುಗ್ತಿದ್ಯಲ್ಲ.
ಅದು ತುಂಬಾ ಹೊತ್ತು ಪಾಪ ಅದೇ ಮರದಲ್ಲಿ ಸಿಕ್ಕಾಕೊಂಡು ತುಂಬಾನೇ ನರ್ಲಾಡ್ತಾ ಇತ್ತು. ಅದ್ರಿಂದ ಆಚೆ ಬರಕ್ಕಾಗಿಲ್ಲ.
ಅಯ್ಯೋ ದೇವ್ರೇ, ಕಡೆ ಪಕ್ಷ ನನ್ನ ಕಾಪಾಡಕ್ಕಾದ್ರೂ ಯಾರನ್ನಾದ್ರೂ ಕಳ್ಸಪ್ಪ.
ಆಗ ಒಂದು ಆಮೆ ಮೆತ್ತಗೆ ಅದ್ರತ್ರ ಬರುತ್ತೆ.
ಅಯ್ಯೋ ಜಿಂಕೆ ಅಣ್ಣ, ನೀನ್ ಗಿಡಗಳ ಮಧ್ಯೆ ಸಿಕ್ಕಾಕೊಂಡು ತುಂಬಾ ಕಷ್ಟಪಡ್ತಿದ್ಯಾ. ಅಯ್ಯೋ, ನನ್ನ ಕಾಪಾಡಕ್ಕೆ ಈ ಆಮೆ ಬಂದಿದ್ಯಾ? ಇದೆಂಗ್ ನನ್ನ ಕಾಪಾಡುತ್ತೆ?
ಅದರ ಮಾತು ಕೇಳಿ ಆಮೆ ಮೇಲೆ ನೋಡುತ್ತೆ. ಸಡನ್ ಆಗಿ ತುಂಬಾ ಜೋರಾಗಿ ಗಾಳಿ ಬರಕ್ ಶುರು ಆಗುತ್ತೆ. ಗಾಳಿಗೆ ಆ ಮರಗಳು ಅಲ್ಲಾಡುತ್ತೆ. ಆದ್ರಿಂದ ಅದರ ಕೊಂಬು ಕೂಡ ಒಡೆದೋಗುತ್ತೆ.